ನಮಸ್ಕಾರ ಎಲ್ಲ ನಮ್ಮ ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಆಸ್ತಿಕ ಬಂಧುಗಳೇ, ನಾವು ಕಳೆದ ಎಪಿಸೋಡಲ್ಲಿ ತುಮಕೂರಿನಲ್ಲಿ ನಡೆದಿರ್ತಕ್ಕಂಥ ಕೃಷಿ ಮತ್ತು ತೋಟಗಾರಿಕೆ ವಿಭಾಗದ ಒಂದು ವಸ್ತು ಪ್ರದರ್ಶನವನ್ನು ನಾವು ಇವತ್ತು ಎರಡನೇ ಭಾಗವನ್ನು ಮುಂದುವರಿಸ್ತಾ ಇದ್ದೀವಿ. ನೋಡಿ, ಮೊದಲನೇ ಭಾಗದ ಅಷ್ಟನ್ನು ತೋರಿಸಿದ್ವಿ. ಈಗ ಮುಂದುವರೆದ ಭಾಗವಾಗಿ ಅಲ್ಲಿ ಏನು ಅಲಂಕಾರಗಳನ್ನಾಗಲಿ, ಸ್ಟೇಜ್ ಅಲಂಕಾರಗಳನ್ನು ಮತ್ತು ಗಿಡಗಳ ಅಲಂಕಾರಗಳನ್ನು ತೋರಿಸ್ತಾ ಇದ್ದಾರೆ ನೋಡಿ. ಯಾಕೆಂದರೆ ಇದು ತುಮಕೂರಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಶೋ. ಇದು ತುಂಬ ಚೆನ್ನಾಗಿ ಮೂಡಿಬಂತು, ಅತಿ ಹೆಚ್ಚು ಜನ ಭಾಗವಹಿಸಿದರು. ವರ್ಷಕ್ಕೊಂದ್ಸಲ ನಡೀತಕ್ಕಂಥ ಕಾರ್ಯಕ್ರಮ. ವಿವಿಧ ರೀತಿಯ ತಳಿಗಳನ್ನು, ವಸ್ತು ಒಂದು ಗಿಡಗಳನ್ನಾಗಿರ್ಬೋದು, ಸಸಿಗಳನ್ನಾಗಿರ್ಬೋದು, ಹಣ್ಣುಗಳನ್ನು ಅಥವಾ ಎಲ್ಲ ರೀತಿಯ ವಸ್ತುಗಳನ್ನು ತೋರಿಸ್ತಾ ಹೋಗ್ತಾ ಇದ್ದಾರೆ. ಅತ್ಯಂತ ವಿಶಾಲವಾದ ವಿಸ್ತಾರವಾದ ಪ್ರದೇಶದಲ್ಲಿ ಇದನ್ನು ಒಂದು ಶೋ ಶೋನ ಏರ್ಪಡಿಸಿದರು. ಭಾಳ ಚೆನ್ನಾಗಿ ಮೂಡಿ ಬಂದಿರತಕ್ಕಂಥದ್ದು ನೋಡಿ. ರಾತ್ರಿ ಚಿತ್ರೀಕರಣ ಇರೋದ್ರಿಂದ ಇಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ಜನಗಳೆಲ್ಲ ಆಕರ್ಷಣೀಯವಾಗಿ ಅದನ್ನು ನೋಡ್ತಾ ಇದ್ದಾರೆ. ಮುಂದೆ ನಾವು ನಿಮಗೆ ಮುಖ್ಯವಾಗಿ ನಾಸಾದವರು ಸ್ಪೇಸಲ್ಲಿ, ಬಾಹ್ಯಾಕಾಶದಲ್ಲಿ ಗ್ರಹಗಳಲ್ಲಿ ಹೋಗಿ ಅಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥದ್ದು ಏನೇನಿದೆ ಮಂಗಳ ಗ್ರಹದಲ್ಲಿ ಮತ್ತು ಚಂದ್ರಗ್ರಹದಲ್ಲಿ ಅನ್ನೋದನ್ನು ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ನಿಮಗೆ ತೋರಿಸ್ತೇವೆ. ನೋಡ್ತಾ ಹೋಗಿ ಅದನ್ನು ವೀಕ್ಷಣೆ ಮಾಡಿರಂತೆ. ಭಾಳ ಚೆನ್ನಾಗಿದೆ. ಮಕ್ಳಿಗೂ ಅದು ಹೆಚ್ಚು ಹೆಚ್ಚು ಚೆನ್ನಾಗಿ ಆಕರ್ಷಣೆ ಆಯ್ತು. ಅಲ್ಲಿ ಅತಿ ಹೆಚ್ಚು ಮಕ್ಕಳು ಬಂದು ಭಾಗವಹಿಸಿದರು. ಅದನ್ನು ಮುಂದೆ ಈಗ ನಿಮಗೆ ತೋರಿಸ್ತೇವೆ ನೋಡಿ. ಇಲ್ಲಿ ಮುಂದೆ ಎಂಟ್ರೆನ್ಸಿಂದ, ಪ್ರವೇಶದಿಂದ ತೋರಿಸ್ತಾ ಇದ್ದಾರೆ ನೋಡಿ. ಲೈಟ್ ಅರೇಂಜ್ಮೆಂಟ್ಸು, ಇದು ಪ್ರವೇಶ ದ್ವಾರ, ಪ್ರವೇಶ ದ್ವಾರ ಮತ್ತು ತೋಟ ತೋಟಗಾರಿಕೆ ಇಲಾಖೆಯಿಂದ ನಡೆಸಕ್ಕಂಥ ನೋಡಿ ಎಂಟ್ರೆನ್ಸಲ್ಲಿ ಏನೇನು ಹಾಕಿರ್ತಕ್ಕಂಥ ಇಪ್ಪತ್ತ್ಮೂರನೇ ಸಾಲಿನ ಫಲಪುಷ್ಪ ಪ್ರದರ್ಶನ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ವತಿ ತುಮಕೂರು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಗಣರಾಜ್ಯೋತ್ಸವ ಪ್ರಯುಕ್ತ. ನೋಡಿ, ಇದು ಎಂಟ್ರೆನ್ಸ್ ಮುಂಭಾಗ, ಇದು ಮುಂಭಾಗದಲ್ಲಿ
ಪಾಲ್ ಒಳಗೆ ಹೋಗಿದ್ದು.
ಹ್ಞೂ ಇದು ಎಂಟ್ರೆನ್ಸ್ ತೋರಿಸ್ತಾ ಇರ್ತಕ್ಕಂಥದ್ದು. ಹಾಂ ನೋಡಿ, ಇದು ಬಹಳ ಮುಖ್ಯವಾಗಿ ನಾಸಾದವರು ಇಲ್ಲಿ ನಮಗೊಂದು ಅಷ್ಟೇ ಇದನ್ನು ಮಾಡಿದರು, ಗ್ಲೋಬ್ ಥರ ಮಾಡಿ ಒಳಗೆ ಕುಣಿಸಿ ನಾಸಾದವರು ಸ್ಪೇಸಲ್ಲಿ ಮತ್ತು ಗ್ರಹಗಳಲ್ಲಿ ಏನೇನು ಸರ್ಚ್ ಮಾಡಿದ್ದಾರೆ, ನೀರೆಲ್ಲಿದೆ, ಗಾಳಿ ಎಲ್ಲಿದೆ ಇದೆ ಅಂತೇಳಿ. ನಂತರ ನಮ್ಮ ಭಾರತ ಇತ್ತೀಚೆಗೆ ನಿಮಗೆ ಗೊತ್ತೇ ಇದೆ, ಚಂದ್ರಯಾನ ದಕ್ಷಿಣ ಧ್ರುವಕ್ಕೆ ಹೋಗಿರ್ತಕ್ಕಂಥದ್ದನ್ನು ಮಾ ಯಶಸ್ವಿಯಾಗಿ ಉಡಾವಣೆ ಮಾಡಿ ಅಲ್ಲಿ ಲ್ಯಾಂಡ್ ಆಗಿರ್ತಕ್ಕಂಥದ್ರ ಬಗ್ಗೆ ತೋರಿಸ್ತಾರೆ ನೋಡಿ. ಅತಿ ಹೆಚ್ಚು ಆಕರ್ಷಣೀಯವಾಗಿ ಅದ್ದೂರಿ ವೆಚ್ಚದಲ್ಲಿ ಇದನ್ನು ಗ್ಲೋಬನ್ನು ತಯಾರು ಮಾಡಿದ್ದಾರೆ. ಆ ಗ್ಲೋಬ್ ಒಳಗೆ ನಾವೆಲ್ಲ ಕೂತ್ಕೊಂಡು ಜನಕ್ಕೆ, ಸಾಮಾನ್ಯರಿಗೆ, ಮಕ್ಕಳಿಗೆ ವಿಶೇಷವಾಗಿ ಆಕರ್ಷಣೀಯ ಮಾಡಿದ್ದಾರೆ. ತೋರಿಸ್ತಾರೆ ನೋಡಿ, ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥದ್ದು ನಾಸಾದವರ ಪ್ರಯೋಗ ಇದು. ನಂತರ ಭಾರತೀಯದ ಚಂದ್ರಯಾನ, ದಕ್ಷಿಣ ಚಂದ್ರಯಾನ ಅಂತಕ್ಕಂಥದ್ದು ನೋಡಿ ಪ್ರಾರಂಭ ಆಯಿತು. ಒಳಗಿನ ಚಿತ್ರೀಕರಣ ತೋರಿಸ್ತಾ ಇದ್ದಾರೆ, ಯಾವ ಥರ ರಾಕೆಟ್ ಉಡಾವಣೆ ಆಯಿತು. ರಾಕೆಟ್ ಉಡಾವಣೆವರೆಗೆ ಮಂಗಳ ಗ್ರಹ ಮತ್ತು ಚಂದ್ರಗ್ರಹದಲ್ಲಿ ನೀರಿನಂಶ ಪತ್ತೆ, ಮಣ್ಣು ಮತ್ತು ಗಾಳಿ ಇದೆಯಾ ಪತ್ತೆ ಮಾಡಿರ್ತಕ್ಕಂಥದ್ದು ತೋರಿಸ್ತಾ ಇದ್ದಾರೆ. ನಾಸಾದವರ ಪ್ರಯೋಗ ಇದು ನೋಡಿ. ಅಲ್ಲಿ ಸ್ಪೇಸಲ್ಲಿ ರಾಕೆಟ್ ಉಡಾವಣೆ ಆಗ್ತಾ ಇದೆ, ಹಂತ ಹಂತವಾಗಿ ಅದನ್ನು ತೋರಿಸ್ತಾ ಇದ್ದಾರೆ. ಅಲ್ಲಿ ತೋರಿಸ್ತಕ್ಕಂಥ ವಿಡಿಯೋ ಕ್ರಮ ಕಾರ್ಯಕ್ರಮವನ್ನು ನಾವೇ ನಿಮ್ಗೆ ತೋರಿಸ್ತಾ ಇದ್ದೀವಿ. ನಾಸಾದವರ ಅತಿ ಹೆಚ್ಚು ವೆಚ್ಚವನ್ನು ಮಾಡಿ ಇದನ್ನು ಪ್ರಯೋಗ ಮಾಡಿದ್ದಾರೆ, ಅದು ಆಗಿರ್ತಕ್ಕಂಥದ್ದು. ನೋಡಿ, ಆಕಾಶದಲ್ಲಿ ನಕ್ಷತ್ರಗಳು ರಾಕೆಟಲ್ಲಿ ತೋರಿಸ್ತಾ ಇದೆ. ರಾಕೆಟ್ ಉಡಾವಣೆ ಆಗಿದೆ, ರಾಕೆಟ್ ಮುಖಾಂತರ ಇದು ತೋರಿಸ್ತಾ ಇದ್ದಾರೆ.
ನೋಡಿ, ಆಕಾಶದ ಚಿತ್ರೀಕರಣ, ನಕ್ಷತ್ರ ನೋಡಿ, ರಾಕೆಟ್ ಉಡಾವಣೆ ಹೋಗ್ತಾ ಇದೆ, ಚಂದ್ರನ ಮಂಡಲವನ್ನು ತಲುಪ್ತಾ ಇದೆ, ಭೂಮಿಯ ಸುತ್ತಾಕ್ತಾ ಇದೆ ನೋಡಿ. ರಾಕೆಟ್ ಉಡಾವಣೆ ಭೂಮಿನ ಸುತ್ತಾಕಿ ಮೂರು ಸುತ್ತಾಕಿ ನಂತರ ಚಂದ್ರನ ಹತ್ರಕ್ಕೆ ಹೋಗುತ್ತೆ. ನೋಡಿ, ನಾಸಾದವ್ರು ಬಿಟ್ಟಿರ್ತಕ್ಕಂಥ ರಾಕೆಟ್ ಉಡಾವಣೆ ಯಾವ ರೀತಿಯಾಗಿ ಇದು ಹೋಗುತ್ತೆ ಅಂತಕ್ಕಂಥದ್ದು ನೋಡಿ. ಸೌರಮಂಡಲಕ್ಕೆ ಹೋಗ್ತಾ ಇದೆ. ಚಂದ್ರನಲ್ಲಿ ಕಂಡು ಬರ್ತಕ್ಕಂಥ ವಿಶೇಷವಾದ ಅಂಶಗಳಿದು ನೋಡಿ. ಭಾಳ ಆಕರ್ಷಣೀಯವಾಗಿತ್ತು, ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದನ್ನೆಲ್ಲ. ನೋಡಿ, ಚಂದ್ರನಲ್ಲಿ ಅಲ್ಲೋಗಿ ಲ್ಯಾಂಡ್ ಆಗಿದ ತಕ್ಷಣ ಅಲ್ಲಿ ಯಾವ ರೀತಿಗೆ ಮಣ್ಣಿನ ಅಂಶವನ್ನು ಪತ್ತೆ ಮಾಡೋದಕ್ಕೆ ಅಲ್ಲಿ ಮಣ್ಣಿದೆ, ಕಲ್ಲುಗಳಿದೆ, ಅದೆಲ್ಲವನ್ನು ವಿಶೇಷ ಚಿತ್ರಣವನ್ನು ನಮಗೆ ಈ ಭೂಮಿಗೆ ಅದು ಕ್ಯಾಮ್ರಾ ಮುಖಾಂತರ ಫೋಟೋವನ್ನು ತೆಗೆದು ಕಳಿಸ್ಕೊಟ್ಟಿದೆ. ಇಪ್ಪತ್ತು ನಿಮಿಷಗಳ ಕಾಲ ಈ ಒಂದು ವಿಶೇಷವಾಗಿರ್ತಕ್ಕಂಥ ಚಿತ್ರವನ್ನು ತೋರಿಸ್ತಾರೆ. ಇದು ಮಿನಿ ಕಿರುಚಿತ್ರ ಅಂತ ಹೇಳ್ಬೋದು. ಇದು ಮಕ್ಕಳಿಗಾಗಿ ವಿಶೇಷವಾಗಿ ಆ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದಿಂದ ನಾಸಾದವರು ಮಾಡಿರ್ತಕ್ಕಂಥ ವಿಶೇಷವಾದ ಪ್ರಯೋಗ ಇದು. ನೋಡಿ, ಚಂದ್ರಗ್ರಹದ ನೆಕ್ಸ್ಟ್ ಮಂಗಳ ಗ್ರಹ ತೋರಿಸ್ತಾರೆ. ಮಂಗಳಲ್ಲಿ ಇತ್ತೀಚೆಗೆ ಆಮೇಲೆ ಉಡಾವಣೆ ಆಗಿರ್ತಕ್ಕಂಥದ್ದು ನೋಡ್ಬೋದು. ಅಲ್ಲಿ ನೀರಿನಂಶ ಪತ್ತೆಯಾಗಿದೆ, ಅಲ್ಲಿರ್ತಕ್ಕಂಥ ಇಂಗಾಲಾಂಶ ಯಾವುದಿದೆ ಹಾಗೆ ಮಾಡಿದ್ದಾರೆ. ನಂತರ ನಮ್ಮ ಭಾರತದಲ್ಲಿ ಇತ್ತೀಚೆಗೆ ಚಂದ್ರಯಾನ, ದಕ್ಷಿಣ ಚಂದ್ರಯಾನ ಉಡಾವಣೆ ಮಾಡಿ ದಕ್ಷಿಣದಲ್ಲಿ ಹೋಗಿ ಲ್ಯಾಂಡ್ ಆಗಿರ್ತಕ್ಕಂಥದ್ದು ಆ ಒಂದು ನಾವು ಅದನ್ನು ತೋರಿಸ್ ತೋರಿಸ್ತಾರೆ ನೋಡಿ. ವಿಶೇಷವಾಗಿ ಭಾರತೀಯರು ಮೊದಲಿಗರು ದಕ್ಷಿಣಕ್ಕೆ ಹೋಗಿರ್ತಕ್ಕಂಥ, ಪ್ರಪಂಚದಲ್ಲಿ ದಕ್ಷಿಣ ತಲುಪಿದ ಮೊದಲ ಭಾರತೀಯ ಒಂದು ರಾಕೆಟ್ ಉಡಾ ಅಂತಂದರೆ ಭಾರತೀಯರೇ ನಾವು. ಇದು ಮಂಗಳ ಗ್ರಹದಲ್ಲಿ ತೋರಿಸ್ತಿರ್ತಕ್ಕಂಥದ್ದು. ಮಂಗಳನಲ್ಲಿ ನಮಗೆ ಮಣ್ಣಿನ ಅಂಶ, ಮಣ್ಣು, ಕಲ್ಲು ಮಣ್ಣುಗಳು, ವಿಶೇಷವಾದ ಖನಿಜಾಂಶಗಳು ಪತ್ತೆಯಾಗಿರ್ತಕ್ಕಂಥದ್ದು. ತಾವೆಲ್ಲರೂ ಸಹ ಇಂಥ ಹೆಚ್ಚು ಹೆಚ್ಚು ಉತ್ತಮವಾದ ಮಾಹಿತಿಯನ್ನು ನಮ್ಮ ಚಾನಲ್ ವತಿಯಿಂದ ನಿಮ್ಮ ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ತೋರಿಸ್ತಾ ಇರ್ತೀವಿ. ನೀವೆಲ್ಲರೂ ಸಹ ನಮಗೆ ಸಹಕಾರದೊಂದಿಗೆ ನಮಗೆ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ, ಇದೆಲ್ಲ ತಿಳ್ಕೊಳ್ಳಿ. ಬಾಹ್ಯಾಕಾಶದಲ್ಲಿ ಏನೆಲ್ಲ ವಿಸ್ಮಯಗಳಿದೆ ಅನ್ನೋದನ್ನು ನಾಲ್ಕಾರು ಜನ ನೋಡಬೇಕು ಅಂದರೆ ನೀವೆಲ್ಲ ನೀವು ಶೇರ್ ಮಾಡಬೇಕು. ಇದು ಸಾವಿರಾರು ರೂಪಾಯಿ ಕೊಟ್ಟರು ನೀವು ನೋಡಲಿಕ್ಕಾಗಲ್ಲ ಅಂತ ವಿಶೇಷವಾಗಿರ್ತಕ್ಕಂಥ ವಿಶೇಷ ಚಂದ್ರಯಾನ ನೋಡಿ. ಇವಾಗ ನಾವು ಮಂಗಳ ಗ್ರಹದಿಂದ ಚಂದ್ರಯಾನ ಕಡೆ ಬರ್ತಾ ಇದ್ದೀವಿ. ಭೂಮಿ ನೋಡಿ, ಅದದು ಭೂಮಿ.
ಹ್ಞೂ ಎಷ್ಟು ಕಲ್ಲು ನೋಡಿ, ಸಣ್ಣ ಸಣ್ಣ ಪುಟ್ಟ ಕಲ್ಲುಗಳಿದೆ. ಗ್ರಹಗಳಲ್ಲಿ ಎಷ್ಟು ಮಣ್ಣಿನ ಅಂಶ ಇದೆ, ಸಣ್ಣ ಪುಟ್ಟ ಕಿಡ ಸಣ್ಣ ಪುಟ್ಟ ಕಲ್ಲುಗಳು, ಲವಣಾಂಶಗಳು, ಇವೆಲ್ಲ ನಮಗೆ ಬೇಕಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಖನಿಜಾಂಶಗಳು ಇವೆಲ್ಲ. ಮೆಗ್ನೀಷಿಯಮ್ ಅದು ಬೇಕು, ಏನೇನು ಇದೆ ಗೊತ್ತಿಲ್ಲ, ವಿಜ್ಞಾನಿಗಳು ಕಂಡುಹಿಡಿತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಭೂಮಿಗೆ ಉಪಯುಕ್ತವಾಗಿರ್ತಕ್ಕಂಥ ಇರ್ತಕ್ಕಂಥ ವಸ್ತುಗಳು ಅಲ್ಲಿರ್ತಕ್ಕಂಥದ್ದು. ಅಲ್ಲಿ ಜೀವನ ಮಾಡೋದು, ಮನುಷ್ಯ ಜೀವನಕ್ಕೆ ಯೋಗ್ಯತೆ ಇದೆಯಾ ಅಂತಕ್ಕಂಥದ್ದಕ್ಕೋಸ್ಕರ ಪತ್ತೆ ಮಾಡೋಕ್ಕೆ ಹೋಗಿರ್ತಕ್ಕಂಥದ್ದು. ಭೂಮಿ ವಾಸ ಮಾಡೋದಕ್ಕೆ ಯೋಗ ಇದೆಯಾ, ವಾಸ ವಾಸ ಮಾಡೋದಕ್ಕಾಗುತ್ತಾ, ಮಾನವರು ಹೋಗಿ ಅಲ್ಲಿ ವಾಸ ಮಾಡೋಕ್ಕಾಗುತ್ತಾ ಅನ್ನೋದಕ್ಕೋಸ್ಕರ ಈ ಬಡಾವಣೆ ಮಾಡಿರ್ತಕ್ಕಂಥದ್ದು. ನಾವು ಅಷ್ಟೇ ಭಾರತೀಯರು ಇತ್ತೀಚೆಗೆ ಚಂದ್ರ ದಕ್ಷಿಣಾಯನಕ್ಕೆ ಹೋಗಿ ಅಲ್ಲಿ ಯೋ ವಾಸಕ್ಕೆ ಯೋಗ್ಯತೆ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಗೋಸ್ಕರ ಅಲ್ಲಿ ಏನಿದಕ್ಕೆ ಪತ್ತೆ ಮಾಡಿರ್ತಕ್ಕಂಥದ್ದು. ಇದು ಸಂಪೂರ್ಣವಾಗಿ ಚಂದ್ರ ನೋಡಿ, ಚಂದ್ರನಲ್ಲಿರ್ತಕ್ಕಂಥ ವಿಶೇಷ ತೋರಿಸ್ತಾ ಇದ್ದಾರೆ. ಎಷ್ಟು ಮಣ್ಣಿದೆ ಅಲ್ಲಿ, ಅಲ್ಲಿ ರಾಕೆಟ್ ನೋಡಿ. ಇದು ವಿಶೇಷವಾಗಿ ಚಿತ್ರಣವನ್ನು ಮಾಡಿರ್ತಕ್ಕಂಥದ್ದು. ಒಂಬತ್ತು ಗ್ರಹಗಳಿದೆ. ನಾಸಾ ಪ್ರಯೋಗ ನೋಡಿ, ಮುಗೀತು, ಒಳ್ಳೆಯದಾಗಲಿ. ಈಗ ನಂತರ ಪುಸ್ತಕ ಪ್ರದರ್ಶನ, ಮಕ್ಕಳಿಗೋಸ್ಕರ, ದೊಡ್ಡ ದೊಡ್ಡವ್ರಿಗೋಸ್ಕರ ಒಳ್ಳೆ ರೀತಿ ಪುಸ್ತಕ, ಒಳ್ಳೊಳ್ಳೆ ಬುಕ್ಸ್ಗಳು, ಸಾಹಿತ್ಯಗಳೆಲ್ಲ ಬುಕ್ಸ್ಗಳನ್ನು ಮಳಿಗೆಗಳ ಮುಖಾಂತರ ಮಾರಾಟ ಮಾಡ್ತಾಯಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ಮಳಿಗೆಗಳನ್ನು ಏರ್ಪಡಿಸಿದರು. ಇದು ತುಮಕೂರಿನ ಫಲಪುಷ್ಪದ ವತಿಯಿಂದ ತೂಡಾದಲ್ಲಿ ಏರ್ಪಡೆ ಮಾಡಿರ್ತಕ್ಕಂಥದ್ದು. ತುಮಕೂರು ಸುತ್ತಮುತ್ತ ವಾತಾವರಣ ಯಾವ ರೀತಿ ಇದೆ ಅಂತ ತೋರಿಸಿದ್ದಾರೆ.
ಹತ್ತೇಳು ಬೆಟ್ಟ.
ಬೆಟ್ಟ,
ಹತ್ತೇಳು ಹತ್ತೇಳು ಬೆಟ್ಟ ಅದು.
ಹತ್ಯಾಳು ಬೆಟ್ಟ, ಹತ್ಯಾಳು ನರಸಿಂಹಸ್ವಾಮಿ ತಿಪಟೂರು ಹತ್ರ ಇರ್ತಕ್ಕಂಥದ್ದು. ಹತ್ತು ಕಿಲೋಮೀಟರ್ ದೂರ ಇದೆ ತಿಪಟೂರಿಗೆ. ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟವನ್ನು ಇಲ್ಲಿ ಪ್ರ ಮಕ್ಕಳು ಒಂದು ಮಾಡಲ್ ಮಾಡಿ ತೋರಿಸಿದ್ದಾರೆ ನೋಡಿ. ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟ, ಉಗ್ರ ನರಸಿಂಹಸ್ವಾಮಿ ಪ್ರಮುಖವಾದ ದೇವರು. ನೋಡಿ ಎಷ್ಟು ಮಳಿಗೆಗಳಿದೆ, ವಿಶೇಷವಾಗಿರ್ತಕ್ಕಂಥ ಮಳಿಗೆಗಳು. ಇವೆಲ್ಲವೂ ಸಹ ಪ್ರಕೃತಿ ದತ್ತವಾಗಿರ್ತಕ್ಕಂಥದ್ದು, ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಒಂದು ಮಾಡಿರ್ತಕ್ಕಂಥ ಪ್ರಕೃ ತಳಿಗಳಿರ್ತಕ್ಕಂಥ ಇವೆಲ್ಲ ಮಳಿಗೆಗಳು. ಇದು ಅಷ್ಟೇ ಕೈಗಾರಿಕಾ ವಲಯ ಇದೆಲ್ಲ. ತುಮಕೂರಿರ್ತಕ್ಕಂಥ ಕೈಗಾರಿಕಾ ವಲಯಗಳನ್ನು ತೋರಿಸ್ತಾ ಇದ್ದಾರೆ, ಎಲ್ಲೆಲ್ಲ ಏನಿದೆ ಅಂತಕ್ಕಂಥದ್ದು. ಹ್ಞೂ ಮಕ್ಕಳಿಗೆ ಆಟಿಕೆ ವಸ್ತುಗಳು.
ಇಪ್ಪತ್ತೈದು ಸಾವಿರ ಜನ ಹೆಚ್ಚು ಸೇರಿದ್ರು ಅವತ್ತಿನ ದಿವಸ. ಒಂದು ಮನೋರಂಜನೆ ಕಾರ್ಯಕ್ರಮ. ನಮ್ಮ ಚಾನಲ್ ದಯಮಾಡಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಆಗಿ ವ್ಯೂಸ್ ಮಾಡಿ, ಇದನ್ನು ಮಕ್ಕಳಿಗೆ ಶೇರ್ ಮಾಡಿ, ದೊಡ್ಡವರಿಗೆಲ್ಲ ಕಳಿಸ್ಕೊಡಿ. ತುಮಕೂರಲ್ಲಿ ಎಂತೆಂಥ ಕಾರ್ಯಕ್ರಮಗಳು ನಡೀತಾ ಇದೆ. ತುಮಕೂರು ಸಹ ಒಂದು ವಿದ್ಯಾವಂತರ ಕ್ಷೇತ್ರ ಇದು. ನಮ್ಮ ತುಮಕೂರು ಶೈಕ್ಷಣಿಕ ಕ್ಷೇತ್ರ ಅಂತ ಕರೀತಾರೆ. ಅದಕ್ಕೆ ಇಂಥ ಉದಾಹರಣೆಗಳನ್ನು ನೋಡ್ಬೋದು ನಾವು. ಸಸ್ಯವನ, ಎಲ್ಲ ರೀತಿಯ ಸಸ್ಯಗಳನ್ನು ತೋರಿಸ್ತಾ ಇದ್ದಾರೆ ತೋಟಗಾರಿಕೆ ಇಲಾಖೆಯಿಂದ. ಪ್ರಾಣಿಗಳ ನೋಡಿ ಚಿತ್ರಪಟಗಳು, ವಿವಿಧ ರೀತಿಯ ಪ್ರಾಣಿಗಳ ಚಿತ್ರಪಟಗಳು ನೋಡಿ. ತಳಿಗಳು, ಎಲ್ಲ ರೀತಿಯ ತಳಿಗಳು, ನಾಟಿ ತಳಿಗಳು ಅಂತ ಕರೀತಾರೆ. ಅದು ನೋಡಿ, ಅದನ್ನು ಅಲ್ಲಿ ಮಾರಾಟಕ್ಕೂ ಇಟ್ಟಿದ್ರು. ಬಹಳ ಬೇಗ ಫಲ ಬರ್ತಕ್ಕಂಥದ್ದು. ನಾವು ಇಂಥ ಉಪಯುಕ್ತವಾದ ಕಾರ್ಯಕ್ರಮಗಳನ್ನು, ಮನೋರಂಜನಾ ಕಾರ್ಯಕ್ರಮವನ್ನು, ಮನಸ್ಸಿಗೆ ಹಿತ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮತ್ತು ಜ್ಞಾನವನ್ನು ತಿಳ್ಕೊಳ್ಳುವಂಥ ಕಾರ್ಯಕ್ರಮವನ್ನೇ ನಮ್ಮ ಚಾನಲ್ ವತಿಯಿಂದ ಕೊಡ್ತಕ್ಕಂಥದ್ದು. ಮತ್ತು ಮೀನುಗಾರಿಕೆ ಇಲಾಖೆ ವತಿಯಿಂದ ವಿವಿಧ ರೀತಿಯ ಮೀನುಗಳು, ಯಾವ ರೀತಿ ಎಷ್ಟೆಷ್ಟು ಮೀನು ಯಾವ ಥರ ಇದೆ ಮೀನುಗಳನ್ನು, ಎಲ್ಲ ರೀತಿಯ ಮೀನುಗಳನ್ನು, ಕಡಲ ಮೀನಾಗಿರ್ಬೋದು, ಎಲ್ಲ ಸಣ್ಣ ಮೀನುಗಳಾಗಿರ್ಬೋದು, ಅಕ್ವೇರಿಯಂ ರೂಪದಲ್ಲಿ ಅದನ್ನು ಶೇಖರಣೆ ಮಾಡಿಟ್ಟಿದ್ದಾರೆ. ಕಲ್ಲರ್ ಮೀನುಗಳು ಇದ್ದಾವೆ ಒಳಗೆ. ಮತ್ತು ಸರ್ಕಾರದ ಯೋಜನೆಗಳನ್ನು ತೋರಿಸೋದಕ್ಕೋಸ್ಕರ ಇದು ಮಾಡಿದ್ದಾರೆ. ಅಂದರೆ ಇದು ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಮಾಡಿಪಟ್ಟಿರ್ತಕ್ಕಂಥ ತಿಂಡಿ ಪದಾರ್ಥಗಳು ನೋಡಿ. ಮಹಿಳಾ ಸ್ವಸಹಾಯ ಸಂಘ ಆ ವತಿಯಿಂದ ಮಾಡಿರ್ತಕ್ಕಂಥ ತಿಂಡಿಗಳು, ಕುರುಕುಲು ತಿಂಡಿ ಅಂತ ಏನು ಕರೀತಾರೆ ಅವು. ನೋಡಿ, ಮಣ್ಣಿನ ಮಡಿಕೆ, ಮಣ್ಣಿಂದ ಮಾಡ್ತಕ್ಕಂಥದ್ದು. ಮಕ್ಕಳ ಕೈಲೇ ನೋಡಿ, ಮಕ್ಕಳ ಕೈಲೇ ಮಾಡಿಸ್ತಾರೆ ಅಲ್ಲಿ. ಪಾಟಲ್ಲಿ ಮಕ್ಳಿಗೆ ಯಾವ ರೀತಿ ಆಕಾರ ಬೇಕೋ ಮಕ್ಕಳ ಕೈಲೇ ಮಾಡಿಸಿ ಅದನ್ನು ಕೊಡ್ತಾರೆ. ಹಾಗಾಗಿ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಅದನ್ನು ಮಕ್ಕಳ ಕೈಲೇ ಮಾಡಿಸ್ತಾರೆ. ಮಣ್ಣಲ್ಲಿ ಮಡಿಕೆ, ಹ್ಞೂ ಬೇಕಾದ ಆಕಾರವನ್ನು ಮಾಡಿಕೊಡ್ತಾರೆ, ಸ್ಥಳದಲ್ಲೇ ಮಾಡಿಕೊಡ್ತಾಯಿದ್ರು. ಕುಡಿಕೆ ಮತ್ತು ಮಡಿಕೆ. ಹ್ಞೂ ಅದು ಆ ಮಗು ಕೊಡ್ತಾರೆ. ಕಲೆ, ಕುಂಬಾರಿಕೆ ಕಲೆ. ತಾವೆಲ್ಲರೂ ಇದೇ ಥರ ನಮ್ಮ ಚಾನಲನ್ನು ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಿ ಅಂತೇಳಿ ಕೇಳ್ತಾ ಇದ್ದೀನಿ. ವಿವಿಧ ರೀತಿಯ ತಳಿ ಗಿಡ ಗಿಡ ತಳಿಗಳು, ಎಲ್ಲ ಜಾತಿಯ ಗಿಡ ತಳಿಗಳನ್ನು ಮಾರಾಟ ಮಾಡ್ತಾಯಿದ್ರು. ಹೂವಿನ ತಳಿಗಳು, ಎಲ್ಲ ಹೂವಿನ ತಳಿಗಳು, ಅಡಿಕೆ ಸಸಿಗಳು. ನಾವೆಲ್ಲರೂ ಸಹ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ದೀರಾ, ಭಾಳ ಸಂತೋಷ. ಇದೇ ಥರ ಸಹಕಾರವನ್ನು ತಾವೆಲ್ಲರೂ ಕೊಡಬೇಕು, ನಮ್ಮ ಚಾನಲನ್ನು ಬೆಳೆಸಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ನಾನು ಮನವಿ ಮಾಡ್ತಾಯಿದ್ದೇನೆ.
ನೋಡಿ, ತರಕಾರಿಗಳು, ವಿವಿಧ ರೀತಿಯ ಕುರುಕುರು ತಿಂಡಿ. ತಾವೆಲ್ಲರೂ ತಮ್ಮ ಚಾನಲ್ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.